ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯ ದಿವಸ ಶ್ರಾವಣ ಮಾಸದ ಹುಣ್ಣಿಮೆ, ನಿಮಗೆಲ್ಲ ಗೊತ್ತಿದೆ, ರಕ್ಷಾಬಂಧನ, ರಾಖಿ ಹಬ್ಬ ಅಂತಲೂ ಅಂತೀವಿ. ಮತ್ತು ವಿಶೇಷವಾಗಿ ಹಯಗ್ರೀವ ಜಯಂತಿ ಇದೆ ನಾಳೆ ದಿವಸ. ಹಾಗೆಯೇ ಈ ರಕ್ಷಾಬಂಧನವನ್ನು ನಾವು ಯಾಕೆ ಆಚರಣೆಯನ್ನು ಮಾಡ್ತೀವಿ ಮತ್ತು ರಕ್ಷೆಯನ್ನು ಯಾಕೆ ನಾವು ಅಣ್ಣ ತಮ್ಮಂದರಿಗೆ ಕಟ್ತೀವಿ, ಇದ್ರ ಬಗ್ಗೆ ತಿಳ್ಕೊಂಡು ನಾವು ಹಬ್ಬಗಳನ್ನು ಆಚರಣೆ ಮಾಡಿದ್ರೆ ಅದರದ್ದೇ ಆದ ಮಹತ್ವ ಇರುತ್ತೆ. ಅದನ್ನೆಲ್ಲರೂ ತಿಳ್ಕೊಳ್ಳೇಬೇಕು. ತಿಳ್ಕೊಂಡು ಹಬ್ಬಗಳನ್ನು ನಾವು ಆಚರಣೆಯನ್ನು ಮಾಡಬೇಕು. ಹಾಗಾಗಿ ರಕ್ಷಾಬಂಧನ ನಾವು ಯಾಕೆ ಆಚರಿಸ್ತೀವಿ ಮತ್ತು ಎಷ್ಟು ಗಂಟೆಗೆ ನಾವು ನಾಳೆ ಸಹೋದರರಿಗೆ ರಕ್ಷೆಯನ್ನು ಕಟ್ಟಬೇಕು ಅದ್ರ ಬಗ್ಗೆನೂ ತಿಳಿಸ್ತೀನಂತೆ. ನೋಡಿ, ರಕ್ಷಾಬಂಧನ ಅಂದರೆ ಒಡ ಹುಟ್ಟಿದವರ ನಡುವೆ ಇರ್ತಕ್ಕಂಥ ವಿಶೇಷವಾದ ಬಾಂಧವ್ಯ ಅಂತ ಹೇಳ್ತೀವಿ. ಪ್ರತಿ ವರ್ಷ ಈ ಒಂದು ಹುಣ್ಣಿಮೆಗಾಗಿ ಕಾಯ್ತಾ ಇರ್ತೀವಿ. ಆದರೆ ಈ ಜನ್ಮದಲ್ಲಿ ನಾವು ಒಡ ಹುಟ್ಟಿದವ್ರನ್ನ ನೆನೆಸ್ತೀವಿ, ಅವ್ರಿಗೆ ಹರಸ್ತೀವಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀವಿ ಅಕ್ಕ ತಂಗಿಯರು. ಆದ್ರೂ ಈ ಒಂದು ದಿನಕ್ಕೆ ಅಂದರೆ ಶ್ರಾವಣ ಮಾಸದ ಹುಣ್ಣಿಮೆಗಾಗಿ ಎಲ್ಲರೂ ಕಾಯ್ತಾ ಇರ್ತೀವಿ, ರಕ್ಷೆಯನ್ನು ಕಟ್ಟಬೇಕು ಅಣ್ಣ ತಮ್ಮಂದ್ರಿಗೆ. ಆ ಒಂದು ರಕ್ಷೆಯಿಂದ ಅವರ ಏಳಿಗೆ ಆಗುತ್ತೆ. ಅಂದರೆ ಅವರು ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಅದನ್ನು ಜಯಿಸ್ಬಿಟ್ಟು ಸಾಧನೆಯನ್ನು ಮಾಡಿ ಅವರ ಒಂದು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಅಕ್ಕ ತಂಗಿಯರು ಕಟ್ತಕ್ಕಂತಹ ರಕ್ಷೆ. ಅಕ್ಕಂದ್ರಾದರೆ ಆಶೀರ್ವಾದ ಮಾಡಿ ಕಟ್ತಾರೆ, ತಂಗಿಯರಾದರೆ ಹರಸ್ಬಿಟ್ಟು ಅಣ್ಣನಿಗೆ ಒಳ್ಳೆಯದಾಗಲಿ ಅಂತ ಹರಸ್ಬಿಟ್ಟು ಕಟ್ತಾರೆ. ನಾವು ರಕ್ಷೆಯನ್ನು ಕಟ್ಟೋದಕ್ಕಿಂತ ಮುಂಚೆ ಹೇಗೆ ನಾವು ತಯಾರಿಯನ್ನು ಮಾಡ್ಕೋಬೇಕು ಅದ್ರ ಬಗ್ಗೆ ನೋಡಿಬಿಟ್ಟು ಆಮೇಲೆ ಯಾಕೆ ನಾವು ರಕ್ಷಾಬಂಧನವನ್ನು ಮಾಡಬೇಕು ಅದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಮುಂಚಿತವಾಗಿ ಒಂದು ತಟ್ಟೆಯಲ್ಲಿ ನೀವು ತಂದಿರೋದು ಅಥವಾ ನಿಮ್ಮ ಸ್ವಂತ ಕೈಯಿಂದ ಮಾಡಿರೋ ರಕ್ಷೆಗಳನ್ನಾದರೂ ಪರವಾಗಿಲ್ಲ, ತಟ್ಟೆಯಲ್ಲಿ ಇಟ್ಟುಬಿಟ್ಟು ಆಮೇಲೆ ದೇವ್ರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಟ್ಟು ಸಿಹಿ ಏನಾದರೂ ಮಾಡಿ ತಟ್ಟೆಯಲ್ಲಿ ಇಟ್ಕೊಂಡು ಕುಂಕುಮವನ್ನು ಇಟ್ಕೊಂಡು ನೀವು ಭಗವಂತನಲ್ಲಿ ಭಕ್ತಿಯಿಂದ ಬೇಡ್ಕೋಬೇಕು. ಭಗವಂತನ ಮುಂದೆ ಇಟ್ಬಿಟ್ಟು ರಕ್ಷೆಯನ್ನು ಫಸ್ಟು ಬೇಡ್ಕೋಬೇಕು. ನಮ್ಮ ಅಣ್ಣ ಅಥವಾ ತಮ್ಮನಿಗೆ ದೀರ್ಘವಾದ ಆಯುಷ್ಯು ಸಿಗಲಿ, ಆಮೇಲೆ ಸಮೃದ್ಧಿ ಆಗಲಿ ಅವ್ರ ಮನೆ, ಹಾಗೆಯೇ ಯಶಸ್ಸು ಅಭಿವೃದ್ಧಿ ಭಗವಂತ ನಮ್ಮ ಅಣ್ಣನಿಗೆ ಅಥವಾ ತಮ್ಮನಿಗೆ ನೀಡಲಿ ಅಂತ ನಾವು ಹರಿಸಿಬಿಟ್ಟು, ನಮ್ಮ ತವರು ಮನೆ ಚೆನ್ನಾಗಿದ್ದರೆ ಎಲ್ಲರಿಗೂ ಸಂತೋಷ ಅಲ್ವಾ ಸ್ನೇಹಿತರೆ. ಹಾಗಾಗಿ ಅಣ್ಣ ತಮ್ಮಂದರು ಚಿರಕಾಲ ಚೆನ್ನಾಗಿರಬೇಕು. ಹಾಗೆಯೇ ಇನ್ನೊಂದು ವಿಷಯ ಸ್ನೇಹಿತರೆ, ನಿಮಗೆಲ್ಲ ಹೇಳ್ತೀನಿ, ಎಲ್ಲರೂ ತಿಳ್ಕೊಬೇಕು ನೀವು. ನಾವು ಯಾವತ್ತು ತಲೆಗೆ ಎರ್ಕೊಂಡಿರ್ತೀವೋ, ಅಂದರೆ ಎಣ್ಣೆ ಹಚ್ಚಿ ತಲೆಗೆ ಎರ್ಕೊತೀವಲ್ವ, ಅವತ್ತಿನ ದಿವಸ ಯಾವುದೇ ಕಾರಣಕ್ಕೂ ತಲೆಗೆ ಎಣ್ಣೆ ಹಚ್ಚಬಾರ್ದು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಯಾಕೆ ಅಂತಂದರೆ ತವರು ಮನೆಗೆ ಕಷ್ಟ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಯಾವತ್ತೂ ತಲೆಗೆ ಎರ್ಕೊಂಡು ದಿವಸ ಎಣ್ಣೆಯನ್ನು ಹಚ್ಚಬಾರ್ದು ಹೆಣ್ಮಕ್ಳು.
ಆಯಿತಾ? ಈ ಥರ ಕೆಲವೊಂದು ವಿಷಯಗಳು ನಾವು ತಿಳ್ಕೊಂಡಿರ್ಬೇಕು ಸ್ನೇಹಿತರೆ. ಹೀಗೆ ಭಗವಂತನಲ್ಲಿ ನಾವು ಭಕ್ತಿಯಿಂದ ಬೇಡ್ಕೊಂಡು ನಂತರ ಅಣ್ಣ ಅಥವಾ ತಮ್ಮನನ್ನು ಒಂದು ಮಣೆ ಹಾಕಿ ಅಥವಾ ಚಾಪೆಯ ಮೇಲೆ ಕೂಡಿಸ್ಬಿಟ್ಟು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖವನ್ನು ಮಾಡಿ ಕೂಡಿಸ್ಬಿಟ್ಟು ನೀವು ರಕ್ಷೆಯನ್ನು ಕಟ್ಟಬೇಕು. ಮೊದಲಿಗೆ ಹಣೆಗೆ ತಿಲಕವನ್ನು ಇಡಬೇಕು. ಕುಂಕುಮದಿಂದ ಹೆಬ್ಬೆಟ್ಟಿನಿಂದ ತಿಲಕವನ್ನು ಇಡಬೇಕು ಉದ್ದನೆಯದಾಗಿ. ಯಾಕೆ ಹೀಗೆ ಉದ್ದನೆಯ ತಿಲಕ ಇಡಬೇಕು ಅಂತಂದರೆ ವಿಜಯವನ್ನು ಸಾಧಿಸಲಿ ಅಂತ. ನಾವು ಪುರಾಣಗಳಲ್ಲಿ ಕೇಳ್ತಾ ಇರ್ತೀವಲ್ವ, ಯುದ್ಧಕ್ಕೆ ಹೊರಡುವಾಗ ಮನೆಯ ಹೆಂಡತಿ ಅಥವಾ ಸ್ತ್ರೀಯರು ಆರತಿಯನ್ನು ಮಾಡಿ ತಿಲಕವನ್ನು ಇಟ್ಟು ಕಳಿಸ್ತಾ ಇದ್ರು. ಅದು ವಿಜಯದ ಸಂಕೇತ. ಹಾಗಾಗಿ ತಿಲಕವನ್ನು ಇಟ್ಬಿಟ್ಟು ಆಮೇಲೆ ನೀವು ದೇವರ ಮುಂದೆ ಇಟ್ಟು ತೊಗೊಂಡು ಬಂದಿರ್ತೀರಲ್ವ ರಕ್ಷೆಯನ್ನು, ಅದನ್ನು ನಿಮ್ಮ ಸಹೋದರನಿಗೆ ಬಲಗೈಗೆ ಕಟ್ಟಬೇಕು. ಆಮೇಲೆ ಸಿಹಿಯನ್ನು ತಿನ್ನಿಸ್ಬೇಕು. ನೀವೇನಾದರೂ ಸಿಹಿ ಮಾಡಿದರೆ ಅದನ್ನು ನಿಮ್ಮ ಅಣ್ಣ ಅಥವಾ ತಮ್ಮಂದ್ರಿಗೆ ತಿನ್ನಿಸ್ಬೇಕು. ಆಮೇಲೆ ನೀವು ಚಿಕ್ಕವರಾಗಿದ್ದರೆ, ಅಂದರೆ ನಿಮ್ಮ ಅಣ್ಣನಿಗೆ ಕಟ್ಟಿದ್ರೆ ನೀವು ಅವರಿಂದ ಆಶೀರ್ವಾದವನ್ನು ತಗೋಬೇಕು. ನೀವು ಅವ್ರಿಗಿಂತ ದೊಡ್ಡವರಾಗಿದ್ದರೆ ನೀವು ಅವ್ರಿಗೆ ಆಶೀರ್ವಾದವನ್ನು ಮಾಡಬೇಕು. ಜೀವನದಲ್ಲಿ ಏಳಿಗೆಯನ್ನು ಸಾಧಿಸು ಅಥವಾ ನಿನ್ನ ಬರ್ ನಿನ್ನ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗಲಿ, ಉನ್ನತ ಉನ್ನತ ಸ್ಥಾನಕ್ಕೆ ನೀನು ಹೋಗಿ ಸಾಧನೆಯನ್ನು ಮಾಡುವಂಥ ಆಶೀರ್ವಾದವನ್ನು ಮಾಡಬೇಕು. ಭಗವಂತನಲ್ಲಿ ಹೆಚ್ಚಿನ ಭಕ್ತಿಯನ್ನು ಮಾಡುವಂಥನು ಆಶೀರ್ವಾದವನ್ನು ಮಾಡಬೇಕು. ಇನ್ನು ನೀವು ಚಿಕ್ಕವರಾಗಿದ್ದರೆ ನಮಸ್ಕಾರ ಮಾಡಿ ಅವರಿಂದ ನೀವು ಆಶೀರ್ವಾದ ತಗೊಂಡ್ರೂ ನೀವು ಅವ್ರಿಗೆ ಹರಸಬೇಕು. ಒಳ್ಳೆಯದಾಗಲಿ, ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಸಾಧಿಸ್ರಿ ಅಂತ ನೀವು ಆಶೀರ್ವಾದವನ್ನು ಮಾಡಬೇಕು. ಹೀಗೆ ನಾವು ರಕ್ಷಾಬಂಧನವನ್ನು ಆಚರಣೆಯನ್ನು ಮಾಡ್ತೀವಿ. ಇನ್ನು ಅವರು ಅಣ್ಣ ತಮ್ಮಂದ್ರೆ ಯಾರಾದರೂ ಇದ್ದರೆ ಏನಾದರೂ ಉಡುಗೊರೆಗಳನ್ನು ತಂಗಿ ಅಥವಾ ಅಕ್ಕನಿಗೆ ಕೊಡ್ತಾರೆ. ಇದೆಲ್ಲ ಸಂತೋಷದ ಒಂದು ಗಳಿಗೆ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ಒಂದು ಕಥೆ ಇದೆ, ಯಾಕೆ ನಾವು ರಕ್ಷಾಬಂಧನವನ್ನು ಆಚರಣೆಯನ್ನು ಮಾಡ್ತೀವಿ. ಪುರಾಣಗಳ ಪ್ರಕಾರ ನೋಡಬೇಕು ಅಂತಂದರೆ ಶ್ರೀಕೃಷ್ಣ ಪರಮಾತ್ಮನು ಆಕಸ್ಮಿಕವಾಗಿ ಬೆರಳಿಗೆ ಪೆಟ್ಟು ಮಾಡ್ಕೊತಾನೆ. ನೀವೆಲ್ಲ ನೋಡಿರ್ತೀರಿ ಮಹಾಭಾರತದ ಒಂದು ಧಾರಾವಾಹಿ, ನೀವು ಕತೆಗಳನ್ನು ಕೇಳಿದಾಗ ನೋಡಿರ್ತೀರಿ. ಶ್ರೀಕೃಷ್ಣ ಪರಮಾತ್ಮನಿಗೆ ಒಂದು ಬೆರಳಿಗೆ ಪೆಟ್ಟಾಗುತ್ತೆ. ಆವಾಗ ದ್ರೌಪದಿ ಏನು ಮಾಡ್ತಾಳೆ, ತನ್ನ ಸೀರೆಯ ಸೆರಗನ್ನು ಹರಿದ್ಬಿಟ್ಟು ಕೃಷ್ಣನ ಬೆರಳಿಗೆ ಕಟ್ಟುತ್ತಾಳೆ, ರಕ್ತಸ್ರಾವ ಆಗಬಾರ್ದು ಅಂತ. ಈ ಕಾರಣಕ್ಕಾಗಿ ದ್ರೌಪದಿಯನ್ನು ಸಹೋದರಿ ಅಂಥೇಳಿ ಕೃಷ್ಣ ಸ್ವೀಕಾರ ಮಾಡ್ತಾನೆ ಭಗವಂತ. ಶಾಶ್ವತವಾಗಿ ರಕ್ಷಿಸ್ತೀನಿ ಅಂತ ಭರವಸೆಯನ್ನು ಕೊಡ್ತಾನೆ. ಹಾಗಾಗಿ ದ್ರೌಪದಿಯ ವಸ್ತ್ರಾಪಹರಣ ಆದಾಗ ಕೌರವರು ಏನು ವಸ್ತ್ರಾಪಹರಣ ಮಾಡ್ತಾರಲ್ವ, ಆಗ ದ್ರೌಪದಿಯ ಮಾನವನ್ನು ರಕ್ಷಿಸ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಈ ಒಂದು ರಕ್ಷೆಯ ಸಂಕೇತವಾಗಿ ನಾವು ಕಟ್ತಕ್ಕಂತಹ ಒಂದು ರಕ್ಷಾಬಂಧನ ಅಂತ ಹೇಳ್ಬೋದು. ಇನ್ನು ನಾವು ನಾಳೆ ದಿವಸ ಎಷ್ಟು ಹೊತ್ತಿಗೆ ನಾವು ರಕ್ಷೆಯನ್ನು ಕಟ್ಟಬೇಕು ಅಂತಂದರೆ, ಯಾವತ್ತೂ ಭದ್ರಾಕಾಲದಲ್ಲಿ ರಕ್ಷೆಯನ್ನು ಕಟ್ಟಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಮಧ್ಯಾಹ್ನ ಒಂದು ನಲವತ್ತರ ನಂತರ ನೀವು ರಾತ್ರಿ ಒಂಬತ್ತುವರೆ ತನಕನೂ ರಕ್ಷೆಯನ್ನು ಕಟ್ಬೋದು, ಅಷ್ಟು ಸಮಯನೂ ಇದೆ. ಯಾಕೆ ಬೆಳಗ್ಗೆ ಕಟ್ಟಬಾರ್ದು ಅಂದರೆ ಭದ್ರಾಕರಣ ಇದೆ, ಅಂದರೆ ಭದ್ರಕಾಲ ಇದೆ, ಆ ಕಾಲದಲ್ಲಿ ನಾವು ರಕ್ಷೆಯನ್ನು ಕಟ್ಟಬಾರ್ದು ಅಂತ ಹೇಳ್ತಾರೆ. ಇನ್ನು ಯಾಕೆ ನಾವು ಭದ್ರಕಾಲದಲ್ಲಿ ರಕ್ಷೆಯನ್ನು ಕಟ್ಟಬಾರ್ದು ಅಂತಂದರೆ, ಶೂರ್ಪನಖಿ ಅಂದರೆ ರಾವಣನ ತಂಗಿ ಏನಿರ್ತಾಳಲ್ಲ, ಅವಳು ಈ ಒಂದು ಭದ್ರಕಾಲದಲ್ಲಿನೇ ರಾವಣನಿಗೆ ರಕ್ಷೆಯನ್ನು ಕಟ್ಟಿರ್ತಾಳಂತೆ. ಅದಕ್ಕೆ ಇಡೀ ರಾವಣನ ಕುಲವೇ ನಾಶ ಆಗೋಗಿದೆ, ಅದು ರಕ್ಷೆಯಾಗಿ ಕೆಲಸ ಮಾಡೋದಿಲ್ಲ. ಅದಕ್ಕೋಸ್ಕರ ನಾವು ಭದ್ರಕಾಲದಲ್ಲಿ ರಕ್ಷೆಯನ್ನು ಕಟ್ಟಬಾರ್ದು, ಒಂದು ನಲವತ್ತರ ನಂತರನೇ ರಕ್ಷೆಯನ್ನು ಕಟ್ಟಬೇಕು. ಅಷ್ಟಕ್ಕೂ ಅದು ಪ್ರದೋಷ ಕಾಲ ಅಂತ ಅನಿಸ್ಕೊಳ್ಳುತ್ತೆ. ಪ್ರದೋಷ ಕಾಲದಲ್ಲಿ ಮಾಡ್ತಕ್ಕಂತಹ ಪೂಜೆ ಏನೋ ಒಂದು ಆ ಕಾಲದಲ್ಲಿ ಮಾಡಿದ್ರೂ ಅದು ನಮಗೆ ಒಳಿತನ್ನು ಮಾಡುತ್ತೆ, ಶುಭವನ್ನು ತಂದುಕೊಡುತ್ತೆ ಅಂತ. ಹಾಗೆ ಈ ಭದ್ರ ಯಾರು, ಯಾಕೆ ಈ ಒಂದು ಕಾಲದಲ್ಲಿ ಅಶುಭ ಅಂತ ಅಂತಾರೆ, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣಂತೆ. ಪುರಾಣಗಳ ಪ್ರಕಾರ ಭದ್ರ ಏನಿದ್ದಾಳಲ್ಲ, ಸೂರ್ಯದೇವ ಹಾಗೂ ಛಾಯಾದೇವಿಯ ಮಗಳು ಅಂತ ಹೇಳ್ತಾರೆ. ಈಗ ಶನಿ ದೇವರಿದ್ದಾರಲ್ಲ, ಅವರ ಸಹೋದರಿ. ಏನು ಮಾಡ್ತಾ ಇರ್ತಾಳೆ ಈಕಿ ಅಂತಂದರೆ, ಎಲ್ಲಿ ಪೂಜೆ, ಯಾಗ, ಶುಭ ಕಾರ್ಯಗಳು ನಡೀತಾ ಇರುತ್ತೋ ಅಲ್ಲಿಗೆ ಹೋಗೋದು, ಅದನ್ನು ಅಡೆತಡೆಗಳನ್ನು ಉಂಟು ಮಾಡೋದು, ಈ ಥರ ಅಡೆತಡೆಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾಳೆ. ಈ ಕಾರಣಕ್ಕಾಗಿ ಭದ್ರಾಳನ್ನು ಅಶುಭ ಅಂತ ಪರಿಗಣಿಸಲಾಗುತ್ತೆ. ಈ ಕಾರಣಕ್ಕೆ ನಾವು ಭದ್ರಕಾಲದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ಮಾಡೋದಿಲ್ಲ. ಇನ್ನೊಂದು ಕತೆ ಕೇಳಬೇಕು ಅಂತಂದರೆ, ಹಿಂದೆ ಅಸುರರು ಮತ್ತು ದೇವತೆಗಳಿಗೂ ಯುದ್ಧ ಆಗ್ತಾ ಇರುತ್ತೆ. ಆಗ ಇಂದ್ರನ ತಂಗಿ ಇಂದ್ರಾಣಿ ಇಂದ್ರದೇವನನ್ನು ಕರೆದ್ಬಿಟ್ಟು ಹೇಳ್ತಾಳಂತೆ, ನಾನು ನಿನಗೆ ರಕ್ಷೆಯನ್ನು ಕಟ್ತೀನಿ ಅಣ್ಣ, ನೀನು ಈ ಯುದ್ಧದಲ್ಲಿ ಜಯವನ್ನು ಸಾಧಿಸು, ಅಸುರರನ್ನು ಸೋಲಿಸ್ಬಿಟ್ಟು ಜಯವನ್ನು ಸಾಧಿಸು ಅಂತ ಹೇಳಿಬಿಟ್ಟು ಇಂದ್ರಾಣಿ ಇಂದ್ರನಿಗೆ ರಕ್ಷೆಯನ್ನು ಕಟ್ಟಿರ್ತಾಳೆ. ಅದಕ್ಕೋಸ್ಕರ ನಾವು ಈ ಒಂದು ರಕ್ಷಾಬಂಧನವನ್ನು ಆಚರಣೆಯನ್ನು ಮಾಡಬೇಕು, ಅಣ್ಣ ತಮ್ಮಂದಿರ ಒಂದು ಉದ್ಧಾರಕ್ಕಾಗಿ, ಅಣ್ಣ ತಮ್ಮಂದಿರ ಏಳಿಗೆಗಾಗಿ ಒಂದು ರಕ್ಷೆಯನ್ನು ಎಲ್ಲರೂ ಗಂಡು ಮಕ್ಕಳು ಕಟ್ಟಿಕೋಬೇಕು ಅಂತ ದೇವತೆಗಳೇ ಆದೇಶವನ್ನು ಮಾಡಿದ್ದಾರೆ. ಅದಕ್ಕಾಗಿ ಈ ರಕ್ಷಾಬಂಧನವನ್ನು ತಪ್ಪದೇ ಎಲ್ಲರೂ ಆಚರಣೆಯನ್ನು ಮಾಡಬೇಕು. ಇನ್ನು ದೇವತೆಗಳು ಹೇಗೆ ರಕ್ಷೆಯನ್ನು ತಯಾರು ಮಾಡ್ತಾಯಿದ್ರು ಅಂತಂದರೆ, ಬಂಗಾರದ ಪದಕವನ್ನು ಮಾಡಿಬಿಟ್ಟು ಮುತ್ತು, ಹವಳ, ಈ ಮಣಿಗಳು, ರೇಷ್ಮೆಯ ಒಂದು ದಾರದಿಂದ ರಕ್ಷೆಯನ್ನು ತಯಾರು ಮಾಡ್ತಾಯಿದ್ರಂತೆ. ಇವಾಗೂ ತುಂಬ ಜನ ಮನೆಗಳಲ್ಲಿ ರಕ್ಷೆಯನ್ನು ತಯಾರು ಮಾಡ್ತಾರೆ. ಆದಷ್ಟು ಒಳ್ಳೆಯ ರೇಷ್ಮೆಯ ದಾರದಿಂದ ಮಾಡಿರುವಂತಹ ಪದಕಗಳನ್ನು, ಒಳ್ಳೆಯ ಯಾವುದಾದ್ರೂ ಒಂದು ದೇವರ ಒಂದು ಪದಕವನ್ನು ನೋಡಿಕೊಂಡು ನೀವು ರಕ್ಷೆಯನ್ನು ಕಟ್ಟಬೇಕಾಗುತ್ತೆ. ಸುಮ್ಮನೆ ಯಾವುದಾದ್ರೂ ಸಿಗುತ್ತೆ ಅಂತ ತಂದು ಕಟ್ಟೋದಲ್ಲ, ಅದರಲ್ಲಿ ಏನಾದರೂ ಒಂದು ಶುಭ ಸಂಕೇತ ಇರಬೇಕು. ಆ ಥರದ್ದು ನೋಡಿಬಿಟ್ಟು ಸ್ವಸ್ತಿಕನೋ ಅಥವಾ ದೇವರ ಒಂದು ಮೂರ್ತಿ ಇರುವಂತಹದ್ದು, ದೇವರ ಚಿತ್ರ ಇರುವಂತಹದ್ದು, ಆ ಥರದ್ದು ನೋಡಿಬಿಟ್ಟು ಆದಷ್ಟು ಮುತ್ತು ಮಣಿ ಈ ಥರ ಇರುವಂತಹದ್ದು ನೋಡಿ ತಂದು ರಕ್ಷೆಯನ್ನು ಕಟ್ಟಬೇಕು. ಹೀಗೆ ನಾವು ರಕ್ಷಾಬಂಧನವನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ನಾಳೆ ಎಲ್ಲರೂ ಹೆಣ್ಣು ಮಕ್ಕಳು ನಿಮ್ಮ ನಿಮ್ಮ ಅಣ್ಣ ಅಥವಾ ತಮ್ಮಂದರಿಗೆ ಒಂದು ನಲವತ್ತರ ನಂತರ ನೀವು ರಕ್ಷಾಬಂಧನವನ್ನು ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಹಯಗ್ರೀವ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಯಾರ್ಯಾರ ಮಕ್ಕಳಿಗೆ ವಿದ್ಯಾಭ್ಯಾಸದ ತೊಂದರೆ ಇದೆ ಅಂಥವ್ರಿಗೆಲ್ಲ ಒಂದು ಒಳ್ಳೆಯ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಕಾಯ್ತಾ ಇರಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.